ಹಲೋ ನಮಸ್ತೆ ಎಲ್ಲರಿಗೂ. ಯಾರು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ರಿ. ಹಾಗೆ ಇವತ್ತು ನಿಮಗೆ ಒಂದು ಔಷಧಿಯ ಗುಣವನ್ನು ಹೊಂದಿರುವಂಥ ದಾಸವಾಳದ ಎಲೆಗಳಿಂದ ಮಾಡುವಂಥ ಒಂದು ಅಡುಗೆಯನ್ನು ತೊಗೊಂಡು ಬಂದಿದ್ದೀನಿ. ಹಾಗೆ ದಾಸವಾಳ ಎಲೆಗಳಿಂದ ನಾವು ದೋಸೆಯನ್ನು ಮಾಡುವುದನ್ನು ಹೇಗೆ ಎನ್ನುವುದನ್ನು ತಿಳಿದುಕೊಳ್ಳೋಣ. ಇದಕ್ಕೆ 1 ಕಪ್ಪು ಅಕ್ಕಿಯನ್ನು ನೆನೆ ಹಾಕಿ, ಆಮೇಲೆ ಇದಕ್ಕೆ ಉದ್ದು ಅಥವಾ ಬೆಂತೆ ಯಾವುದನ್ನು ಕೂಡ ಸೇರಿಸಿಲ್ಲ. ಹಾಗೆ ಇದಕ್ಕೆ ನಾನು ಒಂದು 10-15 ಎಲೆಗಳನ್ನು, ಬಿಳಿ ದಾಸವಾಳ ಎಲೆಗಳನ್ನು ನಾನು ತೊಗೊಂಡಿದ್ದೀನಿ. ಆ ಬಿಳಿ ದಾಸವಾಳದ ಎಲೆಗಳನ್ನು ಚೆನ್ನಾಗಿ ತೊಳೆದು ಈ ಅಕ್ಕಿಯ ಜೊತೆಗೆ ಸೇರಿಸಿ ಮಿಶ್ರಣವನ್ನು ಮಾಡಿ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಇದರ ಉಪಯೋಗಗಳು ತುಂಬ ಇದೆ. ಇದರ ಉಪಯೋಗವನ್ನು ನೀವು ತಿಳಿದಿರ್ತೀರ. ದೇಹಕ್ಕೆ ತುಂಬ ತಂಪನ್ನು ಕೊಡುತ್ತೆ. ಅಷ್ಟೇ ಅಲ್ಲದೆ ಇಮ್ಯುನಿಟಿ ಪವರನ್ನು ಕೂಡ ಹೆಚ್ಚಿಸುತ್ತೆ. ಹಾಗೆ ದೇಹದಲ್ಲಿ ಇರುವಂತಹ ಉಷ್ಣತೆಯನ್ನು ಕಡಿಮೆ ಮಾಡಿ ದೇಹವನ್ನು ತಂಪಾಗಿಡುವಂತೆ ಮಾಡುತ್ತೆ. ಹಾಗೆ ಬಾಯಲ್ಲಿ ಹುಣ್ಣಗಳಾಗಿರುವಂಥ ಸಮಯದಲ್ಲಿ ಇದನ್ನು ಈ ರೀತಿಯಾಗಿ ದೋಸೆಯನ್ನು ಮಾಡಿಕೊಂಡು ತಿನ್ನುವುದರಿಂದ ಹುಣ್ಣಗಳು ಕೂಡ ಕಡಿಮೆ ಆಗುತ್ತದೆ. ಹಾಗೆ ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡುಬರುವಂತಹ ಒಂದು ವೈಟ್ ಡಿಸ್ಚಾರ್ಜ್ ಆಗುವಂತಹ ಸಂದರ್ಭದಲ್ಲಿ ಅಂಥವರು ಈ ಒಂದು ಎಲೆಗಳಿಂದ ಅಥವಾ ಇದರ ಜ್ಯೂಸನ್ನು ಕುಡಿಯುವುದರಿಂದ ಅಥವಾ ಇದರ ಎಲೆಗಳಿಂದ ದೋಸೆಗಳನ್ನು ಮಾಡಿಕೊಂಡು ತಿನ್ನುವುದರಿಂದ ಆ ವೈಟ್ ಡಿಸ್ಚಾರ್ಜ್ ಕೂಡ ಕಡಿಮೆ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗೆ ಈ ಬಿಳಿ ದಾಸವಾಳ ಇದೆಯಲ್ಲ, ಅದು ತುಂಬ ಮಹಿಳೆಯರಿಗೆ ತುಂಬ ತುಂಬ ಉಪಯುಕ್ತವಾದಂಥ ಒಂದು ದಿವ್ಯ ಔಷಧವಾಗಿ ಇದು ಏನು ಮಾಡುತ್ತೆ, ಸಹಾಯವನ್ನು ಮಾಡುತ್ತೆ. ಹಾಗೆ ಪ್ರತಿಯೊಬ್ಬರು ಪ್ರತಿ ಒಂದು ವಾರಕ್ಕೊಮ್ಮೆಯಾದರೂ ಈ ರೀತಿಯಾಗಿ ದೋಸೆ ಮಾಡಿಕೊಂಡು ತಿನ್ನುವುದರಿಂದ ಇದರಿಂದ ಸಿಗುವಂಥ ಎಲ್ಲ ಲಾಭಗಳು ಸಿಗುತ್ತವೆ. ಹಾಗೆ ಅಷ್ಟೇ ಅಲ್ಲದೆ ಈ ದೋಸೆ ಅಥವಾ ಈ ರೆಸಿಪಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹೀಗೆ ಹೊಸ ಹೊಸ ರೀತಿಯ ವಿಷಯಗಳೊಂದಿಗೆ ಅಥವಾ ಔಷಧಿಗಳೊಂದಿಗೆ ನಿಮ್ಮೊಂದಿಗೆ ಬರುತ್ತೇನೆ. Thank you.